ನಾನಿವತ್ತು breakfast ಗೆ ಒತ್ತು ಶ್ಯಾವಿಗೆ ಮಾಡ್ತಾಯಿದ್ದೀನಿ. ನಮ್ಮ ಮಂಗಳೂರು ಕಡೆ ಟೂ ಟೈಪ್ಸ್ ಒತ್ತು ಶ್ಯಾವಿಗೆ ಮಾಡ್ತಾರೆ. ಬಾಯ್ಲ್ಡ್ ರೈಸಿದ್ದು ಮಾಡ್ತಾರೆ, ಹಾಗೆ ವೈಟ್ ರೈಸಿದ್ದು ಕೂಡ ಮಾಡ್ತಾರೆ. ನಾನಿಲ್ಲಿ ವೈಟ್ ರೈಸಿದ್ದು ಒತ್ತು ಶ್ಯಾವಿಗೆ ಮಾಡ್ತಾಯಿದ್ದೀನಿ. ಇದನ್ನು ತ್ರೀ ಅವರ್ಸ್ ನೆನೆ ಹಾಕಿದ್ದೆ ಅಕ್ಕಿಯನ್ನು. ಬೆಳಗ್ಗೆ ಗ್ರೈಂಡ್ ಮಾಡಿದ ಮೇಲೆ ಫುಲ್ ನೀರು ಹಾಕ್ಕೋಬೇಕು. ನೀರು ದೋಸೆ ಥರ ಫುಲ್ ತೆಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ತಳ ಹಿಡಿಯದಂಗೆ ಎಣ್ಣೆ ಹಾಕ್ಕೋಬೇಕು. ಹೀಗೆ ಇದನ್ನು ಗಟ್ಟಿ ಆಗುವ ತನಕ ಬೇಯಿಸ್ತಾ ಇರಬೇಕು. ಇದು ಮನೆಯಲ್ಲಿ ತುಂಬ ಜನ ಇದ್ದರೆ ಇದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸರಿ ಬೇಯಿಸೋದಕ್ಕೆ ಇಟ್ಟರೆ ಬೇಗ ಆಗಿಬಿಡುತ್ತೆ. ಈಗ ದೋಸೆ ಎಲ್ಲ ಆದರೆ ತುಂಬ ಹೊತ್ತು ಕಾಯಿಸ್ತಾ ಇರಬೇಕಲ್ಲ. ಸೊ ಇದೆಲ್ಲ ತುಂಬ ಜನ ಇರುವಾಗ ನಮ್ಮ ಮನೇಲಂತೂ ತುಂಬ ಜನ ನಾವೆಲ್ಲ ಸೇರ್ತಾ ಇರ್ತೀವಲ್ಲ, ಸೊ ಇದು ಎಲ್ರಿಗೂ ಇಷ್ಟ. ಇದು ಕಾಯಿ ಹಾಲು ಜೊತೆ ಇನ್ನೂ ಟೇಸ್ಟ್ ಆಗಿರುತ್ತೆ ಅಂತ ಹೇಳಿ ಜಾಸ್ತಿ ನಾವು ಒತ್ತು ಶಾವಿಗೆಯನ್ನೇ ಮಾಡ್ತೀವಿ. ನೋಡಿ, ಈ ಥರ ಉಂಡೆಗಳನ್ನಾಗಿ ಮಾಡಿ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೆಂದರೆ ಆಗುತ್ತೆ. ಇದು ಜೊತೆಗೆ ನಾನು ಇದರಲ್ಲಿ ಕಾಳಿದ್ದು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಅಲಸಂಡೆ ಕಾಳಿದ್ದು ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್. ಹಾಗೆಯೇ ಇದಕ್ಕೆ ಒತ್ತು ಶಾವಿಗೆ ರಸಾಯನ ಮಾಡ್ತೀವಿ ನಾವು. ಬೆಲ್ಲ ಹಾಕ್ಕೊಂಡು ಕಾಯಿ ಹಾಲು ತೆಗಿತೀವಿ. ಇದಕ್ಕೆ ಬಾಳೆಹಣ್ಣು ಕೂಡ ಬೇಕಿದ್ರೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಪ್ಲೈನ್ ರಸಾಯನ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕ್ಕೊಂಡು ಶಾವಿಗೆ ಜೊತೆ ಇದು ರಸಾಯನ ಅಂದರೆ ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ, ಅಷ್ಟು ಟೇಸ್ಟ್ ಆಗಿರುತ್ತೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ಹಾಗೆ ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ತಾರೆ, ಬಟ್ ಅದು ಅಷ್ಟು ಟೇಸ್ಟ್ ಆಗಿರಲ್ಲ. ಅಕ್ಕಿಯನ್ನು ರುಬ್ಬಿಬಿಟ್ಟು ಮಾಡಿದ್ರೇ ಅದು ಟೇಸ್ಟೇ ಬೇರೆ. ನೋಡಿ, ಇವಾಗ ಇದು ರೆಡಿ ಆಯಿತು, ರಸಾಯನ ಕೂಡ ರೆಡಿ ಆಯಿತು. ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಹಾಕ್ಕೋಬೇಕು, ಆವಾಗ ಇನ್ನೂ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಮ್ಮ ಮಂಗಳೂರು ಉಡುಪಿಯಲ್ಲೆಲ್ಲ ಒತ್ತು ಶಾವಿಗೆ ತುಂಬಾ ಫೇಮಸ್. ನೀವು ಉಡುಪಿ ಹೋಟೆಲ್ಗೆ ಹೋದರೆ ಈ ಒತ್ತು ಶಾವಿಗೆಯನ್ನು ತಿನ್ಬೋದು. ಇವಾಗ ಇದು ಉಂಡೆ ರೆಡಿಯಾಗಿದೆ ನೋಡಿ. ಇದನ್ನು ಬಿಸಿ ಇರುವಾಗಲೇ ಒತ್ಕೋಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಗಟ್ಟಿ ಆದರೆ ಒತ್ತೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಒತ್ತೋದಕ್ಕೆ ಮೂರು ಜನ ಇದ್ದರೆ ತುಂಬ ಈಸಿ ಆಗುತ್ತೆ. ಒಬ್ಬರು ಹಾಕೋದಕ್ಕೆ ಬೇಕು ಉಂಡೆ, ಒಬ್ಬರು ಹಿಡಿಯೋದಕ್ಕೆ ಬೇಕು, ಒಬ್ಬರು ಒತ್ತೋದಕ್ಕೆ ಬೇಕು. ಇದು ಸ್ವಲ್ಪ ಗಟ್ಟಿ ಆದರೆ ಒತ್ತೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಯಾರು ಇಲ್ಲಾಂದರೆ ಒಬ್ಬರೂ ಮಾಡ್ಕೋಬೋದು, ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ, ಇದು ಸಪ್ರೇಟಾಗಿ ಹಾಕ್ಕೋಬೇಕು. ಹಾಕುವಾಗ ಬಿಸಿ ಬಿಸಿ ಇದ್ದರೆ ಅದು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಈ ಥರ ಸಪ್ರೇಟ್ ಆದಮೇಲೆ ಮತ್ತೆ ಮೇಲೆ ಮೇಲೆ ಹಾಕಿ ನೀವು ಮುಚ್ಚಿಡ್ಬೋದು. ಇದನ್ನು ಜಾಸ್ತಿ ಉಳಿದ್ರೆ ಸಂಜೆ ಈವ್ನಿಂಗ್ ಟೈಮಲ್ಲಿ ಒಗ್ಗರಣೆ ಹಾಕಿದ್ರೂ ತುಂಬ ಟೇಸ್ಟಾಗಿರುತ್ತೆ. ವೆಜಿಟೇಬಲ್ಸ್ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೋಬೋದು. ಹಾಗೆ ಇದು ಇನ್ನೂ ಜಾಸ್ತಿ ಉಳಿದ್ರೆ ಬಿಸಿಲಿಗಿಟ್ಟರೆ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಅದೂ ತುಂಬ ಟೇಸ್ಟಾಗಿರುತ್ತೆ. ನಮ್ಮಮ್ಮ ಚಿಕ್ಕವರಿರುವಾಗ ಅದನ್ನೆಲ್ಲ ಒಣಗಿಸಿ ಇಡ್ತಾಯಿದ್ರು. ಈವ್ನಿಂಗ್ ಟೈಮಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಕೊಡ್ತಾಯಿದ್ರು. ಅವಲಕ್ಕಿ ಜೊತೆ ಅದು ಕೂಡ ಒಳ್ಳೆ ಕಾಂಬಿನೇಷನ್ ಇರ್ತಾಯಿತ್ತು. ನಾವು ಚಿಕ್ಕವರಿರುವಾಗ ನಮ್ಮ ಮನೆಯಲ್ಲಿ ಉಡ್ಡಿದ್ದು ಇದು ಶಾವಿಗೆ ಮಣೆಂತಲೇ ಮಾಡ್ತಾಯಿದ್ರು. ಹಾರ್ಸ್ ಶೇಪಲ್ಲಿ ಇರ್ತಾಯಿತ್ತು. ಎಲ್ಲರ ಮನೆಯಲ್ಲಿ ಯೂಶ್ವಲಿ ಅದು ಶಾವಿಗೆದ್ದು ಮಣೆ ಇರ್ತಾಯಿತ್ತು. ಇವಾಗೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ ಕೆಲವರು ಚಕ್ಲಿ ಮಣೆಯಲ್ಲೇ ಮಾಡ್ತಾರೆ. ಬಟ್ ಚಕ್ಲಿ ಮಣೆಯಲ್ಲಿ ಮಾಡಿದರೆ ಅದು ಅಷ್ಟು ಇದು ಸ್ಟ್ರೆಂತ್ ಇರಲ್ಲ, ಸೊ ಅದು ಬೆಂಡಾಗುವ ಚಾನ್ಸಸ್ ಇರುತ್ತೆ. ಸೊ ಈ ಥರ ಕಬ್ಬಿಣದ್ದು ಒಂದು ಶಾವಿಗೆ ಮಣೆ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಶಾವಿಗೆ ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಸೈಡ್ಗೆ ಪಪ್ಪಾಯ ಕೂಡ ಹಾಕ್ತಾಯಿದ್ದೀನಿ. ನಾವು ಡೈಲಿ ಬೆಳಗ್ಗೆ ಪಪ್ಪಾಯ ತಿಂತಾ ಇರ್ತೀವಿ. ಹಾಗೆ ಸ್ವಲ್ಪ ಈರುಳ್ಳಿ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching my video.